Welcome back to Navya Devi Prasad YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾನು ಒಂದು ಜೀವಿನ ತೋರಿಸ್ತೇನೆ. ಈ ಜೀವಿಯ ಹೆಸರು ನಿಮಗೇನಾದರೂ ಗೊತ್ತಿದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇದುವೇ. ಓಡ್ಬೇಡ ಮಗ. ಅದು ಓಡ್ತಾನೇ ಇದೆ, ಆಗ್ತಾ ಇಲ್ಲ, ಅದನ್ನು <laughs> ನಿಲ್ಲಿಸ್ಲಿಕ್ಕೇ ಆಗ್ತಾ ಇಲ್ಲ, ಅಷ್ಟು ಫಾಸ್ಟಾಗಿ ಓಡ್ತಾ ಇದೆ. ಅದು ಏನದು? ಹಾಂ, ನೋಡಿ ನೋಡಿ ನೋಡಿ, ಹಿಡ್ಕೊಂಡೆ ಅದನ್ನ ಕೋಲಲ್ಲಿ. ಹಾರ್ತದ ಗೊತ್ತಿಲ್ಲ ನಿಜವಾಗ್ಲೂ. ನೋಡಿ, ತುಂಬ ನನ್ನ ಹತ್ರ ಬರಲಿಕ್ಕೆ ನೋಡ್ತಾ ಉಂಟದು. ನೋಡಿ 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 ನೋಡಿ.
ಓಕೆ, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್. ಹಾಗೆ ಇದು ಯಾವ ಜೀವಿ ಅಂತ ಹೇಳಿ ಕಮೆಂಟ್ ಹಾಕೋದನ್ನು ಮರಿಬೇಡಿ.